ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ video 5 ನಿಮಿಷದಲ್ಲಿ ಯಾವ ಥರ ಕ್ಲೀನ್ ಮಾಡ್ಬೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವ್ರ ಸಾಮಾನೆಲ್ಲ ಸಸಿ ಸಬ್ಬಿನ ಪುಡಿ ತಗೊಂಡಿದ್ದೀನಿ ಕ್ಲೀನ್ ಮಾಡೋಕ್ಕೆ. ದೇವ್ರ ಸಾಮಾನ ಸ್ವಲ್ಪ ಹುಣ್ಸೆಹಣ್ಣು ತಗೊಂಡಿದ್ದೀನಿ. 5 ನಿಮಿಷಕ್ಕೆ ಆಗುತ್ತೆ ಸಸಿ ಸಬ್ಬಿನ ಪುಡಿಲಿ. ಸ್ವಲ್ಪ ನೀರು ಎತ್ಕೊಂಡಿದ್ದೀನಿ ನೋಡಿ. ಸಬ್ಬಿನ ಪುಡಿನ ಈ ಥರ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣಲ್ಲಿ ಈ ಥರ ತೊಳಿಬೇಕು. ನೆಕ್ಸ್ಟು ಸಬ್ಬಿನ ಪುಡಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕ್ಲೀನ್ ಮಾಡ್ಬೋದು ನೋಡಿ. ಈ ಥರ ಕ್ಲೀನ್ ಮಾಡ್ತಾಯಿದ್ದೀನಿ. ಹಬ್ಬಗಳಿಗೆಲ್ಲ 5 ನಿಮಿಷಕ್ಕೆ ಕ್ಲೀನ್ ಆಗುತ್ತೆ ಸಸಿ ಸಬ್ಬಿನ ಪುಡಿ. ನೋಡಿ, ನೋಡಿ, ಹಬ್ಬಗಳಿಗೆಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಬೋದು, ತುಂಬ ಈಸಿಯಾಗಿ ಆಗುತ್ತೆ. ನೋಡಿ, ಈ ಥರ ತೊಳಿತಾ ಇದ್ದೀನಿ. ನೋಡಿ, ಚೆಂಬೆಲ್ಲ ಈ ಥರ ತೊಳಿತಾ ಇದ್ದೀನಿ. ಗಣೇಶನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಚಿಕ್ಕ ಗಣಪತಿದು.
ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ನೋಡಿ, ಕ್ಲೀನ್ ಎಲ್ಲ ಆಯಿತು. ಇವಾಗ ನೀರಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಫ್ರೆಶ್ ನೀರಲ್ಲಿ ತೊಳ್ಕೊಂಡು ಬರ್ತೀನಿ. 5 ನಿಮಿಷದಲ್ಲಿ ಕ್ಲೀನ್ ಮಾಡಿದ್ದೀನಿ ನೋಡಿ. ಚೆಂಬು, ದೀಪ, ಗಣಪತಿ ಎಲ್ಲ 5 ನಿಮಿಷದಲ್ಲಿ ಕ್ಲೀನಾಗಿದೆ.
ಈ video ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.